ಬಾಯಿಗೆ ಹಿತವಾಗಿರುವಂಥ, ರುಚಿಯಾಗಿರುವಂಥ, 90s ಟೈಮಲ್ಲಿ ತಿಂತಾ ಇದ್ದಂಥ ಸ್ವೀಟ್ ರೆಸಿಪಿ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಬೋದು. ದೊಡ್ಡವರಿಂದ ಮಕ್ಕಳ ತನಕ ಕೂಡ ತುಂಬ ಇಷ್ಟ ಆಗುವಂಥ ರೆಸಿಪಿ. ಈಸಿಯಾಗಿ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸನ್ನೇ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಇದಕ್ಕೆ ಸೋಡಾ ಬೇಡ, ಬೇಕಿಂಗ್ ಪೌಡರ್ ಕೂಡ ಬೇಡ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಆಗತ್ತೆ. 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ರುಚಿಯಾಗಿರುವಂಥ ಕಿಡ್ಸ್ ಫೇವ್ರೇಟ್ ಅಂತ ಹೇಳಿದ್ರೆ ತಪ್ಪೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಬೌಲ್ ಮೆಷರ್ಮೆಂಟಲ್ಲಿ ಅರ್ಧ ಬೌಲು ಚಿರೋಟಿ ರವೆ, ಅವೆರಡನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮೈದಾ ಹಿಟ್ಟು ರವೆ ಎರಡು ಮಿಕ್ಸ್ ಆಗಬೇಕು ಆ ರೀತಿಯಾಗಿ. ಸ್ವಲ್ಪ ಮಧ್ಯದಲ್ಲಿ ಗುಳಿ ಮಾಡಿಕೊಂಡು ಅದೇ ಬೌಲಲ್ಲಿ ಕಾಲು ಬೌಲಷ್ಟು ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ನಾವಿಲ್ಲಿ ತುಪ್ಪ ಹಾಕ್ತಾ ಇರೋದ್ರಿಂದ ಇದಕ್ಕೆ ಸೋಡಾ, ಬೇಕಿಂಗ್ ಪೌಡರು ಯಾವುದೂ ಬೇಡ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ಇವಾಗ ಆ ಒಂದು ಹಿಟ್ಟಿಗೆ ಮಿಕ್ಸ್ ಆಗಬೇಕು ತುಪ್ಪ ಎಲ್ಲ. ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಇದನ್ನು ಕಲಿಸ್ಕೋಬೇಕು. ಯಾಕಂದರೆ ರವೆ ಹಾಕಿರೋದ್ರಿಂದ ಆಮೇಲೆ ಅದು ಹರಳುತ್ತೆ, ಅಂದರೆ ಸ್ವಲ್ಪ ಗಟ್ಟಿ ಆಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ. ತುಪ್ಪ ಬೇರೆ ಹಾಕಿರ್ತೀವಲ್ವ, ಸೊ ನೀರನ್ನು ಜಾಸ್ತಿ ಹಿಡಿಯೋದಿಲ್ಲ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ. ಕಲಿಸ್ಕೊತ ಕಲಿಸ್ಕೊತ ಸ್ವಲ್ಪ ಚೆನ್ನಾಗಿ ಮಿದಿಬೇಕು ಸ್ನೇಹಿತರೆ, ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಬಿಟ್ಟು ಸುಮಾರು ಒಂದು 10 ನಿಮಿಷ ಬಿಟ್ಬಿಡಬೇಕು ಸ್ನೇಹಿತರೆ. ಆವಾಗ ರವೆ ಚೆನ್ನಾಗಿ ಹರಳುತ್ತೆ. ನೋಡ್ತಾ ಇರ್ಬೋದು, ನಾವು ಎಷ್ಟು ನಾದುತ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಒಂದು 10 ನಿಮಿಷ ಬಿಟ್ಬಿಡೋಣ. ಆ ಟೈಮ್ನಲ್ಲಿ ಇಲ್ಲಿ ಪಾಕ ರೆಡಿ ಮಾಡ್ಕೊಳ್ಳೋಣ. ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಅರ್ಧ ಬೌಲಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಅರ್ಧ ಬೌಲೇ ಹಾಕಬೇಕಂತ ಏನಿಲ್ಲ ಸ್ನೇಹಿತರೆ, ಪಾಕಕ್ಕೆ ಬೇಕಾಗಿರೋವಷ್ಟು ನೀರು ಹಾಕಬೇಕು. ಇದು ಪಾಕ ಹೇಗೆ ಬರಬೇಕು, ಒಂದೆಳೆ ಪಾಕನ ಅಥವಾ ಸಕ್ಕರೆ ಕರಗಿದ್ರೆ ಸಾಕಾ ಅಂತ ನೀವು ಕೇಳಿದ್ರೆ, ಇದು ಒಂದೆಳೆ ಪಾಕಕ್ಕಿಂತ ಸ್ವಲ್ಪ ಗಟ್ಟಿ ಆಗಬೇಕು ಅಷ್ಟೇ. ಒಂದೆಳೆ ಪಾಕ ಬಂದ್ಬಿಟ್ರೆ ಈ ಸ್ವೀಟು ಪಾಕನ ಅಬ್ಸರ್ವ್ ಮಾಡಿಕೊಂಡಾಗ ಮೆತ್ತವಾಗ್ಬಿಡುತ್ತೆ, ಸಾಫ್ಟ್ ಆಗಿಬಿಡುತ್ತೆ ಪೂರ್ತಿಯಾಗಿ. ಸೊ ಈ ಥರ ಹಂಗೆ ನೋಡಿ, ನಾವೇನಾದರೂ ಸ್ಪೂನು ಆ ಥರ ಈ ಥರ ಹಿಂಗೆ ತೊಗೊಂಡ್ಬಿಟ್ರೆ ಸ್ವಲ್ಪ ಗಟ್ಟಿಯಾಗಿ ಬೀಳಬೇಕದು. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಈಗ ಸ್ವಲ್ಪ ಗಟ್ಟಿ ಆಗಿದೆ ಒಂದೆಳೆ ಪಾಕಕ್ಕಿಂತ. ಈ ಟೈಮ್ನಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಹಾಕೊಳ್ಳೋಣ.
ನೋಡಿ, ಹಿಂಗೆ ನಿಧಾನಕ್ಕೆ ಬೀಳಬೇಕು ಸ್ನೇಹಿತರೆ, ಆವಾಗ ಕರೆಕ್ಟ್ ದಪ್ಪ ಪಾಕ ಬಂದಿದೆ ಅಂತ. ನೋಡಿ, ಗಟ್ಟಿಯಾಗಿದೆ. ನೋಡಿ, ಈ ರೀತಿ ಬಂದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಆಗಿದೆ ಅಂತ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನು ನಿಂಬೆ ರಸ. ಸ್ಟವನ್ನು ಆಫ್ ಮಾಡಿ ನಿಂಬೆ ರಸ ಹಾಕ್ತಾಯಿದ್ದೀನಿ. ಯಾಕಂದರೆ ಆ ಸಕ್ಕರೆ ಪಾಕ ಮತ್ತೆ ಗಟ್ಟಿ ಆಗಬಾರ್ದು ಆ ಒಂದು ಕಾವಿಗೆ ಅಂತ ಹೇಳ್ಬಿಟ್ಟು, ಮತ್ತು ಈ ಸ್ವೀಟ್ ಮೇಲೆ ಅದು ಹಾರಿದ ಮೇಲೆ ಅದ್ರ ಮೇಲೆ ಬೆಳ್ಳಗೆ ಕೂತ್ಕೊಳ್ಳುತ್ತಲ್ಲ ಸಕ್ಕರೆ ಪಾಕ, ಆ ಥರ ಕೂತ್ಕೊಬಾರ್ದು ಅಂತ ಹೇಳ್ಬಿಟ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ. ಸ್ವೀಟಲ್ಲಿ ಏನೂ ಡಿಫ್ರೆನ್ಸ್ ಆಗೋದಿಲ್ಲ ಸ್ನೇಹಿತರೆ, ಹುಳಿ ಹುಳಿ ಆ ಥರ ಏನೂ ಬರೋದಿಲ್ಲ. ಸ್ವಲ್ಪ ಹಾಕಬೇಕು ನಿಂಬೆಹಣ್ಣು. ನೋಡಿ, ಪಾಕ ಎಲ್ಲ ರೆಡಿ ಆಗೋದಕ್ಕೆ ಒಂದು 5ರಿಂದ 8 ನಿಮಿಷ ಆಯಿತು. ಸೊ ಅದೇ ಗ್ಯಾಪಲ್ಲಿ ಇದು ಚೆನ್ನಾಗಿ ನೆನ್ಕೊಂಡಿತ್ತು. ನೋಡಿ, ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋಬೇಕಂದ್ರೆ ನೋಡಿ, ಈ ಥರ ಹಿಂಗೆ ಎಳೆ ಎಳೆಯಾಗಿ ಪದ್ರ ಪದ್ರವಾಗಿ ಬರಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ನಾದ್ಕೊಂಡಾಗಿದೆ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕು, ದೊಡ್ಡದಾಗಿ ಬೇಕಾ ಚಿಕ್ಕದಾಗಿ ಬೇಕಾ, ಆದಷ್ಟು ಚಿಕ್ಕದಾಗಿ ಮಾಡಿದ್ರೇ ಇದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದೇ ಸಲ ಬಾಯಿನಲ್ಲಿ ಹಾಕ್ಕೊಂಬಿಡ್ಬೋದು. ಸೊ ಆ ರೀತಿಯಾಗಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ಚೆನ್ನಾಗಿ ರೌಂಡ್ ಮಾಡಿಬಿಟ್ಟು ಈ ಥರ ಹಿಂಗೆ ಪ್ರೆಸ್ ಮಾಡಿ ಮಧ್ಯೆ ಒಂದು ಗುಳಿ ಮಾಡಿದ್ರೆ ಸಾಕು. ಇನ್ನೇನು ಎಕ್ಸ್ಟ್ರಾ ಲಟ್ಸೋದು ಬೇಡ, ಏನು ಬೇಡ ಸ್ನೇಹಿತರೆ, ಇಷ್ಟಿದ್ರೆ ಸಾಕಾಗತ್ತೆ. ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ, ಪುಟ್ ಪುಟ್ ಉಂಡೆ. ನಾವು ಜಾಮೂನ್ಗೆಲ್ಲ ಮಾಡ್ಕೋತೀವಲ್ವ, ಆ ಸೈಜಲ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ನೀವು ಈ ಸ್ವೀಟ್ ಮಾಡಿದ್ರೆ ಸ್ನೇಹಿತರೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿದೆ ಅಮ್ಮ ಅಂತಾರೆ. ನೀವು ಲಂಚ್ ಬಾಕ್ಸಿಗೂ ಕೂಡ ಹಾಕಿ ಕಳಿಸ್ಬೋದು, ಸಂಜೆ ಸ್ನ್ಯಾಕ್ಸಿಗೂ ಕೂಡ ಕೊಡ್ಬೋದು ಸ್ನೇಹಿತರೆ. ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಬೇಕು ಬೇಕು ಅಂತ ಕೇಳ್ತಾ ಇರ್ತಾರೆ. ಇಲ್ಲಿ ಎಣ್ಣೆ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬಿಸಿ ಆಗಿರಬೇಕು ಅಷ್ಟೇ. ಸೊ ಅದಕ್ಕೆ ಈಗ ಒಂದೊಂದೇ ಒಂದೊಂದೇ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ, ಇದನ್ನು ಒಂದೊಂದೇ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಮೇಲೆ ತಕ್ಷಣಕ್ಕೆ ತಿರುಗಿಸ್ಬೇಕಾಗತ್ತೆ. ಬಟ್ ನಾವು ಹೇಗೆ ತಿರುಗಿಸ್ಬೇಕು ಅಂತ ಹೇಳಿದ್ರೆ, ಇದನ್ನು ಗಟ್ಟಿಯಾಗಿ ಬೇರೆ ಏನು ಹೇಳ್ತಾರೆ, ನಾವು ಜಾಲರಿ ಎಲ್ಲ ಇದೆ ಅಲ್ವಾ, ಅದರಲ್ಲಿ ತಿರುಗಿಸ್ಬಾರ್ದು. ಸೊ ಇದನ್ನು ಏನಾದರೂ ಸ್ವಲ್ಪ ದಪ್ಪ ಇರೋ ಅಂಥ ಕಡ್ಡಿ ಥರ ಇರೋದ್ರಲ್ಲಿ ತಿರುಗಿಸ್ಬೇಕು. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡ್ಕೋಬೇಕು, ಅದು ಒಳಗಡೆ ಎಲ್ಲ ಬೇಯಬೇಕಲ್ವಾ, ಅದಕ್ಕೆ ಲೋ ಫ್ಲೇಮ್ನಲ್ಲಿ ಮಾಡಿಕೊಂಡು ನೋಡಿ ಕಲರ್ ಈ ಥರ ಚೇಂಜ್ ಆಗಬೇಕು ಸ್ನೇಹಿತರೆ. ಇದು ಎಣ್ಣೆ ಒಂದು ಸ್ವಲ್ಪ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಡ್ರೈ ಆಗಿರುತ್ತೆ. ಇನ್ನು ನಾವು ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಡು ಆದಮೇಲೆ ಪಾಕಕ್ಕೆ ಹಾಕ್ಕೊಳ್ಳೋಣ. ಪಾಕನೂ ಸ್ವಲ್ಪ ಬಿಸಿನೇ ಇರಬೇಕು ಸ್ನೇಹಿತರೆ, ತಣ್ಣಗಾಗಿರಬಾರ್ದು. ಎರಡು ಕೂಡ ಬಿಸಿ ಇರುತ್ತಲ್ವ, ಸೊ ಚೆನ್ನಾಗಿ ಆ ಒಂದು ಪಾಕನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಒಂದು 10 ನಿಮಿಷ ಬಿಟ್ಟರೆ ಸಾಕು, ಆ ಪಾಕದೊಳಗಡೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಆಮೇಲೆ ಪಾಕದಿಂದ ನಾವು ಸಪ್ರೇಟ್ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿ ಆಗಿತ್ತು ಸ್ನೇಹಿತರೆ. ನೀವು ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಒಂದು ಬೌಲಷ್ಟು ಮೈದಾ ಹಿಟ್ಟಿದ್ರೆ ಸಾಕು, ಮನೆಯವರೆಲ್ಲ ತಿನ್ಬೋದು ಸ್ನೇಹಿತರೆ. ಸುಮಾರು ಒಂದು ಇದಕ್ಕೆ 22, 23 ಆಗಿತ್ತು ಈ ಒಂದು ಸ್ವೀಟು. ನಾನು ಇದಕ್ಕೆ ಈ ಸ್ವೀಟಿಗೆ ನಾನು ಏನೂ ಹೆಸರಿಟ್ಟಿಲ್ಲ, 90s sweet ಅಂತ ಹೆಸರಿಟ್ಟಿದ್ದೀನಿ. ಇದಕ್ಕೆ ಬೇರೆ ಏನಾದರೂ ಹೆಸರಿಡ್ಬೋದಾ ನನಗೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ, ಮನೆಯವರೆಲ್ಲ ಏನಂದರು ಅಂತ ಕೂಡ ನೀವು ಕಮೆಂಟ್ ಮಾಡ್ಬೋದು. ಅದೇ ರೀತಿಯಾಗಿ ಟೇಸ್ಟ್ ಹೇಗೆ ಬಂತು ಅಂತ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅದೇ ರೀತಿಯಾಗಿ ನೋಡಿ, ನಾವು ಆಚೆಯಿಂದ ತಿಂತಾ ಇದ್ದೀವಿ ಅಂತ ಹೇಳಿದ್ರೆ ಸ್ವಲ್ಪ ಕ್ರಿಸ್ಪಾಗಿರುತ್ತೆ, ಒಳಗಡೆ ಪೂರ್ತಿಯಾಗಿ ಸಾಫ್ಟ್ ಇರುತ್ತೆ. ಎಷ್ಟು ಚೆನ್ನಾಗಿ ಪಾಕನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ. ಸೊ ತುಂಬ ಈಸಿಯಾಗಿ ಮಾಡಿ ಈ ಸ್ವೀಟನ್ನು. ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.